ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಹೆಣ್ಮಕ್ಳಿಗೆ ಸ್ಯಾರಿ ಉಡೋದು ಅಂದ್ರೇ ಒಂದು ಚಂದ. ಆ ಸ್ಯಾರಿಗೆ ಚೆನ್ನಾಗಿರೋ ಬ್ಲೌಸ್ ಹೊಲ್ಕೋಬೇಕು, ಹಾಗೇನೆ ಚೆನ್ನಾಗಿರೋ ಕುಚ್ಚು ಹಾಕೊಂಡು ಎಲ್ರಿಗಿನ ಚೆನ್ನಾಗಿ ಕಾಣಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ? ಹಾಗಾಗಿ ಬ್ಲೌಸ್ನ ನಾವೇ ಹೊಲ್ಕೊಂಡು ಕುಚ್ಚನ್ನ ನಾವೇ ಹಾಕೊಂತು ಅಂತಂದರೆ ಎಷ್ಟು ಚಂದ ಅಲ್ವಾ? ನೋಡೋಕ್ಕಷ್ಟೇ ಅಷ್ಟೇ ಚಂದ ಅಲ್ಲ, ಅದನ್ನು ನಾವೇ ಬ್ಲೌಸ್ ಹಾಕ್ಕೊಂಡು ಕುಚ್ಚೆಲ್ಲ ಹಾಕೊಂತು ದುಡ್ಡು ಸೇವ್ ಆಗುತ್ತೆ. ಕಮ್ಮಿ ಅಂದ್ರೂ ಒಂದು ಒಂದೂವರೆ ಸಾವಿರ ಸೇವ್ ಆಗುತ್ತೆ. ಅದೇ ದುಡ್ಡು ಇಟ್ಕೊಂಡು ಇನ್ನೊಂದು ಸೀರೆ ಕೂಡ ತಗೋಬೋದು ಅಲ್ವಾ? ಓಕೆ, ಅಷ್ಟಾಯ್ತಾ? ನೆಕ್ಸ್ಟ್ ಬೇರೆಯವ್ರಿಗೆ ಹಾಕ್ಕೊಟ್ರೆ ದುಡ್ಡು ಕೂಡ ಬರುತ್ತೆ. ಆ ದುಡ್ಡಲ್ಲಿ ನಮ್ಗೆ ಏನು ಬೇಕು ಅದನ್ನು ತಗೋಬೋದು, ಮಕ್ಳಿಗೂ ಕೂಡ ಏನು ಬೇಕು ಅದು ಕೊಡಿಸ್ಕೊಂಡು ನಮ್ಮ ಕಡೆಗಾಲಕ್ಕೆ ಅದು ದುಡ್ಡನ್ನ ಸೇವ್ ಮಾಡಿ ಇಟ್ಕೋಬೋದು. ನೋಡಿ, ಏನೂ ಗೊತ್ತಿಲ್ಲ ಅಂದರೂ ಕೂಡ ನಾವು ಬರೀ ಬೇಬಿ ಕುಚ್ಚು, ಬೀಡ್ಸ್ ಕುಚ್ಚು ಅಷ್ಟೇ ಅಲ್ಲ, ಕ್ರೋಶ ಗೊತ್ತಿ ಕ್ರೋಶ ಹಾಕೋಕ್ಕೆ ಬರಲ್ಲ, ಕ್ರೋಶ ಹಿಡಿಯೋಕ್ಕೆ ಬರಲ್ಲ ಅಂದರೂ ಪರವಾಗಿಲ್ಲ, ಪ್ರತಿ ಒಂದನ್ನು ಕೂಡ ನೀಟಾಗಿ ಹೇಳ್ಕೊಡ್ತೀವಿ ನಾವು. ಓಕೆ, ಕ್ರೋಶ ಹಿಡಿಯೋಕ್ಕೂ ಬರಲ್ಲ, ನಮಗೂ ಹಾಕೋಕ್ಕೂ ಬರಲ್ಲ ಅಂತ ಅಂದ್ರೂ ಪರವಾಗಿಲ್ಲ, ಎಲ್ಲ ಒನ್ ಬೈ ಒನ್ ನೀಟಾಗಿ ಕಲಿಸ್ಕೊಟ್ಟು ಒಂದು ತಿಂಗಳಲ್ಲಿ ಎಲ್ಲ ಥರ ಡಿಸೈನ್ಸ್, ಕಮ್ಮಿ ಅಂದ್ರೂ ಇಪ್ಪತ್ತು ಡಿಸೈನ್ನ ಪರ್ಫೆಕ್ಟಾಗಿ ಕಲಿಸಿ, ಸಿಂಪಲ್ ಡಿಸೈನಿಂದ ಹಿಡಿದು ಗ್ರ್ಯಾಂಡ್ ಡಿಸೈನ್ಸಿಂದ ಹಿಡಿದು ನೆಕ್ಸ್ಟ್ ಬ್ರೈಡಲ್ವರೆಗೂ ನೀಟಾಗಿ ನಾವು ಹೇಳ್ಕೊಟ್ಟು ಕಳಿಸ್ಕೊಡ್ತೀವಿ. ಇವ್ರು ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ನೋಡಿ, ಒಬ್ಬೊಬ್ಬರೇ ಒಂದೊಂದೇ ನೀಟಾಗಿ ಕಲಿತಾ ಇದ್ದಾರೆ. ಒಂದು ತಿಂಗಳು ಆದಮೇಲೆ ಕಂಪ್ಲೀಟಾಗಿ ಅವ್ರದ್ದು ಮುಗಿದ್ಬಿಟ್ಟು ಅವರು ಕೂಡ ಪರ್ಫೆಕ್ಟ್ ಆಗುತ್ತೆ, ವಿತ್ ಸರ್ಟಿಫಿಕೇಟ್ ಕೂಡ ಅವ್ರಿಗೆ ಬರುತ್ತೆ. ಓಕೆ, ನಿಮ್ಗೆ ಯಾರಾದರೂ ನಾವು ಸೇರ್ಕೋಬೇಕು, ನಾವು ಕಲಿತು ನಾವು ನಮ್ಮ ಸ್ಯಾರಿಗೆ ನಾವು ಹಾಕ್ಕೋಬೇಕು, ಬೇರೆಯವ್ರಿಗೂ ಹಾಕ್ಕೊಟ್ಟು ಒಂದಷ್ಟು ದುಡ್ಡನ್ನ ಸಂಪಾದನೆ ಮಾಡ್ಕೋಬೇಕು ಅಂತ ನಿಮಗೂ ಕೂಡ ಆಸೆ ಇತ್ತು ಅಂದರೆ ಖಂಡಿತವಾಗ್ಲೂ ಸೇರ್ಕೋಬೋದು. ಇದು ಇಲ್ಲಿಗೆ ಬಂದು ಕಲಿಬೇಕು ಅಂತ ಏನಿಲ್ಲ, ಆನ್ಲೈನಲ್ಲೂ ಕೂಡ ನಾವು ಕ್ಲಾಸ್ನ ತೊಗೊತಾ ಇದ್ದೀವಿ. ಆನ್ಲೈನ್ ಅಷ್ಟೇ ಅಲ್ಲ, ವಾಟ್ಸಪ್ ಕ್ಲಾಸ್ ಕೂಡ ಇರುತ್ತೆ. ನೀವು ಸೇರಿಕೊಂಡು ಆರಾಮಾಗಿ ಕಲ್ತ್ಕೊಂಡು ನಿಮ್ಮ ಜೀವನನೂ ಕೂಡ ರೂಪಿಸ್ಕೋಬೋದು. ಪ್ರತಿದಿನನೂ ಮನೆಯಲ್ಲೇ ಕೂತ್ಕೊಂಡು ನೀವು ದುಡ್ಡನ್ನ ಸಂಪಾದನೆ ಮಾಡ್ಕೋಬೋದು. ಯಾರಿಗಾದ್ರೂ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋ ಈ ನಂಬರ್ಗೆ ಫೋನ್ ಮಾಡಿ ನೀವು ಕ್ಲಾಸ್ಗೆ ಸೇರಿಕೊಂಡು ನೀವು ಕೂಡ ಇವ್ರ ಥರನೇ ಕಲ್ತ್ಕೊಂಡು ನಿಮ್ಮ ಸ್ಯಾರಿಗೂ ಹಾಕೋಬೋದು, ಬೇರೆಯವ್ರಿಗೂ ಹಾಕ್ಕೊಟ್ಟು ದುಡ್ಡನ್ನ ಸಂಪಾದನೆ ಮಾಡ್ಕೋಬೋದು. ಓಕೆ, ನಿಮ್ಗೆ ಯಾರಾದ್ರು ಸೇರ್ಕೋಬೇಕು ಅಂದರೆ ಪಟಪಟ ಅಂತ ಈ ನಂಬರ್ಗೆ ಫೋನ್ ಮಾಡಿಬಿಟ್ಟು ಸೇರಿಕೊಂಡು ನೀವು ಕೂಡ ಕಲ್ತ್ಕೊಳ್ಳಿ ಅಲ್ಲ.